Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಏನಂದರೆ ನಾನಿವತ್ತು ಇರೋದು ಅಕ್ಕನ ಮನೆಯಲ್ಲಿ. ನಿನ್ನೆ ಈವ್ನಿಂಗ್ ಅಂದರೆ ಈವ್ನಿಂಗ್ ಬಂದಿದ್ದೀನಿ ಇಲ್ಲಿಗೆ. ನನಗೊಂದು ಹರಕೆ ಸಂದಾಯಿಸೋಕ್ಕೋಸ್ಕರ ನನಗೊಂದು ದರ್ಗಾಕ್ಕೆ ಹೋಗಬೇಕಿತ್ತು. ಸೊ ಹಾಗಾಗಿ ನಿನ್ನೆ ಈವ್ನಿಂಗ್ ಅಲ್ಲಿ ಇಲ್ಲಿಗೆ ಬಂದುಬಿಟ್ಟು ಅಲ್ಲಿಗೆ ಒಂದು ದರ್ಗಾಕ್ಕೆ ಹೋಗಿಬಿಟ್ಟು ಅಲ್ಲಿ ಎಲ್ಲ ನನ್ನ ಹರಕೆ ಏನಿದೆ ಅದನ್ನು ಸಂದಾಯಿಸಿಬಿಟ್ಟು ಮತ್ತೆ ನಾನು ವಾಪಸ್ ಇಲ್ಲಿಗೆ ಬಂದಿದ್ದೀನಿ ಅಕ್ಕನ ಮನೆಗೆ. ಇವತ್ತು ನಾನು ಹಸ್ಬೆಂಡ್ ಮನೆಗೆ ಹೋಗಬೇಕು ಅಂತ ಇದ್ದೇನೆ. ಸೊ ನಿನ್ನೆ ಒಂದು ಲಾಂಗ್ ಡ್ರೈವ್ ಮಾಡಿಬಿಟ್ಟು ಹನ್ನೊಂದುವರೆ ಆಗಿತ್ತು ರಾತ್ರಿ ಮನೆಗೆ ತಲುಪಬೇಕಾದ್ರೆ. ಸೊ ಇವತ್ತು ಫುಲ್ಲು ಮೈಕೈ ನೋವು, ಲಾಂಗ್ ಡ್ರೈವ್ ಮಾಡಿದ್ದೀನಲ್ಲ, ಸೊ ಹಾಗಾಗಿ. ಕುഞ്ഞಿ ಬಾ ಬಾ ಬಾ. ಹಾಂ ಗೈಸ್, ಹಾಂ ನಾನಿವಾಗ ಒಂದು ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಏನಕ್ಕೆ ಅಂದರೆ ಒಂದು ಮೊಬೈಲ್ ರಿಪೇರಿ ಮಾಡಬೇಕಂತೆ. ನಾನು ಈ ಗೆಟಪ್ಪಲ್ಲಿ ಹೋಗ್ತಾ ಇರೋದು. ರೋಡಲ್ಲಿ ಹೋಗಬೇಕಾದ್ರೆ ಕಣ್ಣಿಗೆಲ್ಲ ಧೂಳು ರಟ್ಟುತ್ತೆ, ಮತ್ತು ರೋಡೇ ಕಾಣೋದಿಲ್ಲ. ಕೆಲವೊಂದು ಸಾರಿ ದೊಡ್ಡ ದೊಡ್ಡ ಗಾಡಿಯೆಲ್ಲ ಪಾಸಾಗಬೇಕಾದ್ರೆ ಸಣ್ಣ ಸಣ್ಣ ಕಲ್ಲಿನ ಚೂರೇನಿದೆ ಅದು ಕಣ್ಣಿಗೆ ತಾಗುತ್ತೆ. ಆಮೇಲೆ ಕಣ್ಣು ಒಂಥರ ಉರಿತಾನೆ ಇರ್ತದೆ. ಸೊ ಅದಕ್ಕೆ ನಾನು ಸ್ಪೆಕ್ಸ್ ಇಟ್ಕೊಂಡು ಹೋಗ್ತಾ ಇರೋದು. ಗೈಸ್, ನಾನು ವೆಯ್ಟ್ ಮಾಡ್ತಾ ಇದ್ದೇನೆ ಇವಾಗ. ಅವಳು ಮೊಬೈಲ್ ಒಂದು ಶಾಪ್ಗೆ ಹೋಗ್ಬಿಟ್ಟಿದ್ದಾಳೆ, ಎಲ್ಲಿದ್ದಾಳೆ ನೋಡಿ. ನಾನು ಗಾಡೀಲಿ ಕೂತ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ಚಿಕನ್ ಶಾಪ್ಗೆ ಬಂದ್ಬಿಟ್ಟಿದ್ದೀವಿ ನಾವು. ಯಾಕಂದರೆ ಅಂದರೆ ಆಯ್ತಾ ಹೇಳ್ಕೊಂಡಿ ಹೋಗ್ಲಿ ರೆಡಿ ಆಯ್ತಲ್ಲಿ. ಗೈಸ್, ಇವತ್ತು ನನಗೆ ಕಾದು ಕಾದು ಸಾಕಾಗೋಯ್ತು. ಇವತ್ತು ನಾನು ಡ್ರೈವರ್ನವರ ಕೆಲಸ ಎಷ್ಟು ಕಷ್ಟ ಅಂತ ನನಗೆ ಇವತ್ತು ಗೊತ್ತಾಯಿತು.
ഇതിങ്ങനെ തൂക്കിയ
ಎവിടെ ಐಂದ್ರಿಡಿ
പത്തൊമ്പത് ചെറുപ്പം
ಮೆಲ್ಲ ಮೆಲ್ಲ.
Few minutes later.
Guys, Friday special ಆಗ್ತಾ ಇದೆ. ಇವತ್ತು ಸ್ಪೆಷಲ್ ಮಂದಿ ರೆಡಿ ಆಗ್ತಾ ಇದೆ. ಇಷ್ಟು ಇವಾಗ ಚಿಕನ್ ಬಾಯ್ಲ್ ಆಗ್ತಾ ಇರೋದಷ್ಟೇ. ಟಾಟಾ ಟಾಟಾ. ಊಟ ಎಲ್ಲ ಮಾಡಿಬಿಟ್ಟು ಇವಾಗ ಹೊರಡಿದ್ದು ನಾವು. ಏನಂದರೆ ಸ್ವಲ್ಪ ಹೊತ್ತಿದ್ರೆ ನನಗೆ ಅಲ್ಲಿಗೆ ನಿದ್ರೆ ಜಾರ್ತಿತ್ತು, ಏಕೆಂದರೆ ಇವತ್ತು ಬಿರಿಯಾನಿ ಮಂದಿ ಎಲ್ಲ ಊಟ ಮಾಡಿಬಿಟ್ಟು ಕಣ್ಣೆಲ್ಲ ಒಂಥರ ಆಗಿಬಿಟ್ಟಿದೆ ನನಗೆ. ಇನ್ನು ಗಾಡೀಲಿ ಹೋಗಬೇಕಾದ್ರೆ ನಿದ್ರೆ ಮಾಡಿಲ್ಲ ಅಂದರೆ ಸಾಕು, ತೂಕಡಿಕೆ ಬಂದುಬಿಡುತ್ತಲ್ಲ ಕೆಲವೊಂದು ಸಾರಿ. ಸೊ ಹಾಗೆ ನನಗೆ ಇಲ್ಲಿವರೆಗೆ ಆಗಲಿಲ್ಲ, ಬಟ್ ಇವಾಗ ನಿದ್ರೆಗೆ ಜಾರಿದೆ. ಅಲ್ಲಿಂದ ಎದ್ಬಿಟ್ಟು ಇವಾಗ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಮತ್ತು ನನ್ನ ಸನ್ಮಾನನ ಕರ್ಕೊಂಡು ಬಂದಿಲ್ಲ ನಾನು, ಅವಳಿಗೆ ಈಗ ಸಂಜೆ ಮದ್ರಸ ಇದೆ, ಮದ್ರಸ ಕ್ಲಾಸ್ ಇದೆ. ಸೊ ಹಾಗೆ ಇವಾಗ ನಾವು ಹೊರಡ್ತಾ ಇದ್ದೀವಿ. ಎವಡೆ ಕಾಲೇಜ್ ಗೈಸ್, ಇದು ಕಲ್ಲಡ್ಕ ಬ್ರಿಡ್ಜ್ ಮೇಲೆ ಇದ್ದೀವಿ ನಾವಿವಾಗ. ಹಿಂದೆ ಬಿಡಿಸಿಕೊಂಡು ಓಡು ಮಾರ್ಗತ್ತು ಓಡಿರಂಡ ಗಾಡಿ ಬಂದು ಉಂಟದ ಮಗುದ ಪೋಯಾ ಬಾ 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 ಹರಕೆಲ್ಲಿ ಓಡುಂಡದು. ಹಾಂ ಪೋಯ್ ಒಂದು ಐತ್ಲೆ ಅಲ್ಲಿ ಗಾಡಿದು.
ಬಾಬಾ ಸೈಡ್ಲೆ ಬಾ ಮೆಲ್ಲೆ. Long drive ಮಾಡಿಬಿಟ್ಟು ತುಂಬ ಟಯರ್ಡ್ ಆಗಿದೆ. ಹಾಗಾಗಿ ಸ್ವಲ್ಪ ಜ್ಯೂಸ್ ಕುಡಿತಾ ಇದ್ದೀನಿ. ಊರಿಗೆ ತಲುಪಿದ್ವಿ ನಾವು. ಬರ್ತೇನೆ. ಸ್ಟ್ರಾ ಉಂಟಾ? ಹೇಳಿದ್ದು ರೈಟಲ್ಲಿ ಬಾ ಬಸ್ ಸರಿಯಾ. ಅಲ್ಲಿ ನನ್ನ ಹಸ್ಬೆಂಡ್ ಮನೆಗೆ ತಲುಪಿದೆ. ತಾರು. ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ದರ್ಸಿಲ್ಲಿ. ಹಾಂ,
ಯಾರ ಬುರ್ಕಲಿ?
ನಂದು.